ಒಬ್ಬ ಅಮಾಯಕ ಇವತ್ತು ಅಕೌಂಟೆಂಟ್ ಸೂಪರ್ಡೆಂಟ್ ಪಿ ಚಂದ್ರಶೇಖರ್ ಅವರ ಡೆತ್ ನೋಟು, ಅವರು ಆತ್ಮಹತ್ಯೆ ಮಾಡಿಕೊಂಡ್ರು. ಪಾಪ ಬೆಂಗಳೂರಿಂದ ಮನೆಗೆ ಹೋಗಿದ್ದಾರೆ. ನಾರ್ಮಲಿ ಅವರು ಬೆಂಗಳೂರಲ್ಲೇ ಇರ್ತಾರೆ. ಅವರು ವಾರ ತಿಂಗಳಿಗೆ ನಾಲ್ಕು ಸರಿ, ಏನು ಚಿನ್ನು, ಹಾ ತಿಂಗ್ ತಿಂಗಳಿಗೆ ನಾಲ್ಕು ಸರಿ ಮಾತ್ರ ಅವ್ರ ಮನೆಗೆ ಹೋಗ್ತಾರೆ. ಅವತ್ತೇನಾಗಿದೆ, ಅವರ ಹೆಂಡತಿ ಮಕ್ಕಳು ಎಲ್ಲ ಬೇರೆ ಒಂದು ಕಾರ್ಯಕ್ಕೋಸ್ಕರ ಬೇರೆ ಕಡೆ ಹೋಗಿದ್ದಾರೆ, ಭದ್ರಾವತಿಗೆ. ಅದನ್ನ ನೋಡ್ಕೊಂಡು ಇವರು ಮನೆಗೆ ಬಂದು ಡೆತ್ ನೋಟ್ ಬರೆದು, ಆರು ಪುಟಗಳು death note, six page. Normally ಎಲ್ಲ ಡೆತ್ ನೋಟ್ ಬರೀತಾರೆ. ಸಾಮಾನ್ಯವಾಗಿ ಡೆತ್ ನೋಟ್ ಬರೆಯೋದೇನು, ನನ್ನ ಸಾವಿಗೆ ಯಾರು ಕಾರಣ ಅಲ್ಲ ಅಂತ ಬರೀತಾರೆ. ಇಲ್ಲ ಅಂದ್ರೆ ಇಂಥವ್ರೊಂದು ಒಂದೆರಡು ಹೆಸರುಗಳು ಬರೆದ್ಬಿಟ್ಟು ಸತ್ತೋಗ್ತಾರೆ. ಈ ಮನುಷ್ಯನ್ಗೆ ಇವತ್ತು ನಾವು ಶ್ರದ್ಧಾಂಜಲಿ ಕೊಡಬೇಕು, ಅಂದ್ರೆ ನಾವೆಲ್ಲ ಗೌರವ ಕೊಡಬೇಕು. ಆ ಮನುಷ್ಯ ಇಲ್ಲ ಅಂದ್ರೆ ನೂರ ಎಂಬತ್ತೇಳು ಕೋಟಿ ದಲಿತರ ಹಣ ಸಿಗ್ತಾನೆ ಇರಲಿಲ್ಲ, ಸಾಧ್ಯನೇ ಇಲ್ಲ. ಒಂದ್ ಒಂದ್ ರೀತಿ ಅವನು ನೂರ ಎಂಬತ್ತೇಳು ಕೋಟಿ ಉಳ್ಸಕ್ಕೋಸ್ಕರ ಆ ಆಪಾದನೆ ನನ್ನ ಮೇಲೆ ಬರಬಾರ್ದು ಅಂತೇಳಿ ಒಂದ್ ರೀತಿ ಬಲಿದಾನ ಆಗಿದೆ ಅಂತ ನಾನು ಹೇಳಕ್ ಇಷ್ಟತೀನಿ.
ಮಾತಾಡ್ತಿದಾರ್ರಿ ಮಧ್ಯೆ ನಿಮ್ಮ ನಾಯಕರು.
ದಲಿತರ ಬಲಿದಾನ. ಸತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ಅದನ್ನ ಹೆಂಗ್ ಮಾಡಿದ್ರು ಮುಖ್ಯಮಂತ್ರಿಗಳೇ. ಎಲೆಕ್ಷನ್ ಟೈಮ್ ಕರೆಕ್ಟಾಗಿ ಇದಕ್ಕೆ ಆ ಟೈಮ್ ಬೇಕಾಗಿತ್ತು ದುಡ್ಡು, ಟಕ ಟಕ್ ಅಂತ ಟ್ರಾನ್ಸ್ಫರ್ ಆಗೋಯ್ತು ಇದಕ್ಕೆ. ಅಲ್ಲಿಂದ ಅದನ್ನ ಇನ್ನೊಂದ್ಸರಿ ಹೇಳ್ತೀನಿ ನಾನು. ಅಲ್ಲಿ ಅಲ್ಲಿ ದುಡ್ಡು ಬಂದು ಅದು ಕಮಿಷನ್ ಐದು ಪರ್ಸೆಂಟ್ ಕಮಿಷನ್ ಅದಕ್ಕೆ. ಈಗ ನಾವು ಪೆಟ್ರೋಲ್ ಬಂಕ್ ಕೊಟ್ರೆ ಅವನು ಐದು ಪರ್ಸೆಂಟ್, ನೀವು ಒಂದು ಕೋಟಿ ಕೊಟ್ರೆ ಐದು ಲಕ್ಷ ಅವನು ತಗೊಂತಾನೆ. ವೈನ್ ಸ್ಟೋರ್ಗೆ ನೀವು ದುಡ್ಡು ಕೊಟ್ರೆ ಅವನ ಐದು ಪರ್ಸೆಂಟು, ಚಿನ್ನದ ಅಂಗಡಿಗೆ ಕೊಟ್ರೆ ಅವನ ಐದು ಪರ್ಸೆಂಟ್, ಹಿಂಗ್ ತಗೊಂಡು ಅಷ್ಟು ದುಡ್ಡನ್ನು ಕೂಡ ಅಲ್ಲಿಗೆ ಹೋಗುವಂಥದ್ದಕ್ಕೆ ಮಾಡಿದ್ದಾರೆ. ಹೌದು ಹೌದು, ನನಗೆ ಜಾಸ್ತಿ ಇದೆ, ಅದಕ್ಕೆ ನೂರ ಎಂಬತ್ತೇಳು ಕೋಟಿ ಲೂಟಿ ಹೊಡೆದಿರೋದು. ಮಾತಾಡ್ ನೋಡಿ, ನಿಮ್ಮ ಸರ್ವೋಚ್ಚ ನಾಯಕರಾದಂತ ಸನ್ಮಾನ್ಯ ಸಿದ್ದರಾಮಯ್ಯನವರಿದ್ದಾರೆ, ನಿಮ್ಮ congress ಅಧ್ಯಕ್ಷರು ಚಲದಂಕ ಮಲ್ಲ ಏನಂತೀರ ಅವ್ರಿಗೆ, ಅವರಿದ್ದಾರೆ, ಸಮರ್ಥನೆ ಮಾಡ್ತಾರೆ. ಅವ್ರಿಗೆ ಶಕ್ತಿ ಇಲ್ಲ ಅಂದ್ರೆ, ಅವ್ರಿಗೆ ಕೆಲಸ ಇಲ್ಲ, ಅವ್ರಿಗೆ ಬರಲ್ಲ, ಕೆಪಾಸಿಟಿ ಇಲ್ಲ ಅಂತ ಹೇಳಿದ್ರೆ ಮಾತಾಡಿ, ನೀವು ಯಾರು ಬೇಕೋ ಮಾತಾಡಿ. ಕೆಪಾಸಿಟಿ ಇಲ್ಲ ಮಾತಾಡಿ, ಕೆಪಾಸಿಟಿ ಇದ್ರೆ ನೀವು ಕೇಳಿಸ್ಕೊಳ್ಳಿ. ನಾನು ನಾನು ಏನೇನೋ ಸುಳ್ಳುಗಳನ್ನು ಹೇಳ್ತೀನಿ, ನಿಮ್ಗೆ ಸಮರ್ಥನೆ ಮಾಡಕ್ಕೆ ಅವಕಾಶ ಇದೆ. ರೂಲಿಂಗ್ ಪಾರ್ಟಿ ನೀವು, ರೂಲಿಂಗ್ ಪಾರ್ಟಿ ನೀವು ಪೇಷನ್ಸ್ ಇರಬೇಕು ರೂಲಿಂಗ್ ಪಾರ್ಟಿಗೆ, ಸಂಯಮ ಇರಬೇಕು ರೂಲಿಂಗ್ ಪಾರ್ಟಿಗೆ.
ಮಸ್ತ್ ಅಶೋಕ್, ಆಯ್ತು, ಕಂಟಿನ್ಯೂ ಕಂಟಿನ್ಯೂ ಮಾಡಿ,
ನೀವು ಅಪೋಸಿಷನ್ ಅಲ್ಲ, ಅಪೋಸಿಷನ್ ಜನ ಕೂತಿರ್ಸೋದು, ಪ್ರಶ್ನೆ ಮಾಡಕ್ಕೆ ನಮ್ಮನ್ನು ಕೂತಿರ್ಸಿರೋದು, ತಟ್ಟಕ್ಕಲ್ಲ ಬಂದಿರೋದು ನಾನು.
ಕಂಟಿನ್ಯೂ ಮಾಡಿ.
ಯಾರ ಸನ್ಮಾನ್ಯ ಅಧ್ಯಕ್ಷರೇ, ಆ ಕುಟುಂಬದವರ ಭೇಟಿ ಮಾಡಿ ಅವರ ಪತ್ನಿ ಹೇಳಿದ್ದಾರೆ, ನನ್ನ ಗಂಡ ಸತ್ತಿರೋದಕ್ಕೆ ಕಾರಣ ಒತ್ತಡದಲ್ಲೇ ಸತ್ತಿದ್ದಾರೆ ಅಂತೇಳಿ. ಮತ್ತೆ ಹೇಳಿದ್ದಾರೆ, ನೋಡಿ ನನ್ನ ಗಂಡ ಕಳ್ತನ ಮಾಡಬೇಕು ಅಂದಿದ್ರೆ ಇಷ್ಟು ನೂರ ಎಂಬತ್ತೇಳು ಕೋಟಿ ಹಗರಣ ಇದು. ಅವ್ರ ಮನೆ ಕಟ್ಟಿರೋದು ಇವಾಗಲ್ಲ, ಪಿತ್ತಾರ್ಜಿತ ಆಸ್ತಿ ಅನ್ಸುತ್ತೆ, ಹಿಂದೆ ಬಹಳ ಹಿಂದೆ ಕಟ್ಟಿರೋದು ಮನೆ ಅದು, ಹಳೆ ಮನೆ. ಮತ್ತೆ ಅವ್ರು ಕೋವಿಡ್ ಬಂದಾಗ ಸುಮಾರು ಇಪ್ಪತ್ತ ಲಕ್ಷ ರೂಪಾಯಿ ಬಿಲ್ ಆಗಿದೆ. ಇದುವರೆಗೂ ಸಾಲ ತೀರ್ಸಕ್ಕಾಗಿಲ್ಲ ಅವ್ರ ಕೈಲಿ, ಇಪ್ಪತ್ತು ಲಕ್ಷ. ಅವ್ನು ಇಷ್ಟು ದುಡ್ಡು ಬಂದಿದ್ರೆ ಅವ್ರ ಮಕ್ಕಳಿಗೆಲ್ಲ ಒಳ್ಳೊಳ್ಳೆ ಕಡೆ ಬಾಡಿಗೆ ಬರಂಗ್ ಮಾಡ್ಬೋದಾಯ್ತು. ಅಂಗಡಿಗಳು ಅವನಿಗೆ ಬಿಸ್ನೆಸ್ ಮಾಡ್ಕೊಡಕ್ಕೆ ಅಂಗಡಿ ಕಟ್ಟುವ ಇಲ್ಲ, ಅವ್ರ ಮಕ್ಕಳಿಗಿನ್ನ ಎಂಪ್ಲಾಯ್ಮೆಂಟ್ ಓದ್ತಾ ಇದ್ದಾರೆ. ಈ ಈ ಹೆಣ್ಮಗಳೂ ಕೂಡ ಇವತ್ತು ಕ್ಯಾಶುಯಲ್ ಲೇಬರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹೆಣ್ಮಗಳು ಕ್ಯಾಶುಯಲ್ ಲೇಬರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ದು, ನಾನು ಒಂದು ನಯಾ ಪೈಸೆ, ನಾವು ಇಷ್ಟೆಲ್ಲ ದುಡ್ಡು ನನಗೆ ಸಿಕ್ಕಿದ್ರೆ ನಾವ್ ಹೆಂಗೋ ಬದುಕ್ತಾ ಇದ್ರಿ. ಎಂಟು ಸಾವಿರ ರೂಪಾಯಿ ಆ ಪಗಾರ ಅವ್ರಿಗೆ, ಎಂಟು ಸಾವಿರ ರೂಪಾಯಿ ಹಣ ಬರ್ತಾ ಇದೆ ಅಷ್ಟೇ. ಅವ್ರಿಗೆ ಏನೋ ಕೋಪನೋ ಏನೋ ಗೊತ್ತಿಲ್ಲ ಸರ್ಕಾರದ ಮೇಲೆ. ಸತ್ತು ಇಷ್ಟು ದಿನ ಆಯ್ತು, ಪಿ ಎಫ್ ಕೊಟ್ಟಿಲ್ಲ, ಇನ್ನೊಂದು ಯಾವುದು ಗ್ರಾಜ್ಯುಟಿ ಕೊಟ್ಟಿಲ್ಲ. ನಾಳೆ ಬಾ, ನಾಳೆ ಬಾ, ನಾಳೆ ಬಾ. ನಮ್ ಡಾಕ್ಟರ್ ಇದ್ರು ಪರಮೇಶ್ವರು ಹೊರಟ್ರು, ಅವ್ರು ಸಾಂತ್ವನ ಮಾಡ್ಕೊಡ್ತೀನಿ ಅಂತ ಎಲ್ಲ ಹೇಳಿದ್ರು. ಅಂದ್ರೆ ಪತ್ರಿಕೆಯಲ್ಲಿ ನಾನು ನೋಡಿದ್ದೆ. ಆ ಕಷ್ಟದಲ್ಲಿ ಇದ್ದಾಳೆ ಜೀವಿ. ನಾನು ಹೇಳ್ತೀನಿ, ಅವನು ಭ್ರಷ್ಟಾಚಾರ ಮನುಷ್ಯ ಅಲ್ಲೇ ಅಲ್ಲ, ಅವ್ರ ಮನೆ ನೋಡಿದ್ರು ಅಲ್ಲ, ಅವ್ರ ಕುಟುಂಬ ನೋಡಿದ್ರು ಅಲ್ಲ, ಅವ್ರಿರೋ ಪರಿಸ್ಥಿತಿನೂ ನೋಡಿದ್ರಲ್ಲ, ಇನ್ನೆಲ್ಲಿಟ್ಟಿರ್ತಾನೆ ದುಡ್ಡು? ಅವ್ರ ತಾಯಿ ಇನ್ನೊಂದು ಹೇಳಿದ್ರು, ನಮ್ಮ ಮನೇಲಿ ಬಂದು ಲ್ಯಾಪ್ಟಾಪ್ ಸೀಸ್ ಮಾಡಿದ್ರು ಪೊಲೀಸರು, ಮೊಬೈಲ್ ಸೀಸ್ ಮಾಡಿದ್ರು. ನಾನು ಅದರಲ್ಲಿ ಏನಿದೆ ತೋರಿಸಿ ಅಂದ್ರು. ಅವರು ಪೊಲೀಸರು ಹೇಳಿದ್ರು, ಅಮ್ಮ ಇದನ್ನ ನಾವು ನೋಡಲ್ಲ, ನೀವು ನೋಡ್ಬೇಡ್ರಿ, ನಾವು ಸೀದಾ ಇದನ್ನ ತಗೊಂಡೋಗಿ ಕೋರ್ಟ್ ಕೊಡ್ತೀರಿ ಅಂದ್ರು. ಯಾರನ್ನ ನಂಬ್ತಾರ? ಇನ್ವೆಸ್ಟಿಗೇಷನ್ ಮಾಡೋರು ನೋಡಬೇಕಲ್ಲ. ಇವತ್ತಿಗೂ ನನಗೆ ಡೌಟ್ ಇದೆ, ಅದರಲ್ಲಿ ಏನೇನು ಡಿಲೀಟ್ ಮಾಡಿದಾರೋ ಏನೇನೋ ಗೊತ್ತಿಲ್ಲ ನನಗೆ. ಆ ಲ್ಯಾಪ್ಟಾಪ್ ಅಲ್ಲಿ ಏನೇನಿತ್ತು, ಏನೇನ್ ಡಿಲೀಟ್ ಮಾಡಿದಾರೆ, ಅವ್ರ ಫೋನ್ ಕಾಲ್ ಯಾರ್ಯಾರು ಬಂದಿತ್ತು, ಅವತ್ತು ಒತ್ತಡ ಯಾಕಾಯ್ತು, ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ರು, ಆತ್ಮಹತ್ಯೆಗೆ ಮುಂಚೆ ಯಾರು ಕಾಲ್ ಬಂದಿತ್ತು, ಯಾರು ಪ್ರೆಷರ್ ಹಾಕಿದ್ರು, ಇದಕ್ಕೆಲ್ಲ ಪ್ರಶ್ನೆ ಸಿಗೋದು ಆ ಮೊಬೈಲಲ್ಲಿ. ಆ ಮೊಬೈಲೂ ಪೊಲೀಸವ್ರ ಹತ್ರ ಐತೆ ಈಗ.